ನಾನು ಈ ದಿನ black grapes juice ಮಾಡ್ತಾ ಇದ್ದೀನಿ. ಸೂಪರಾಗಿರುತ್ತೆ ಮತ್ತು ಆರೋಗ್ಯಕರವಾಗಿರುತ್ತೆ. ಇದನ್ನು ಒಂದ್ಸರಿ ಮಾಡಿ ಟ್ರೈ ಮಾಡಿ, ಕುಡಿದು ನೋಡಿ, ನಂತರ ಕಮೆಂಟ್ಸ್ ಮಾಡಿ. ನಾನು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂದರೆ, ಗ್ರೇಪ್ಸ್ನ ಚೆನ್ನಾಗಿ ತೊಳೆದು ಉಪ್ಪಾಕಿ ತೊಳೆದು ಇಟ್ಕೊಂಡಿದ್ದೀನಿ. ನಂತರ ಆ ಪುದೀನ ಒಂದೆರಡು ಕಡ್ಡಿ ಪುದೀನ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಲ್ಟ್, ಒಂದು ಚಿಟಿಕೆ ಅಷ್ಟು, ಮತ್ತು ಸಕ್ಕರೆ, ನೀರು, ಇವಿಷ್ಟನ್ನು ಸೇರಿಸಿ ಮಿಕ್ಸಿ ಮಾಡ್ತೀನಿ. ನಂತರ ಇದಕ್ಕೆ ಐಸ್ ಕ್ಯೂಬ್ ಹಾಕ್ತೀನಿ, ಆವಾಗ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಇದು ರೆಡಿ ಮಾಡಿದೆ, ಈಗ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಇವಾಗ black grapes juice ಮಾಡಿದ್ದೀನಿ. ಸೂಪರಾಗಿರುತ್ತೆ. ನೀವು ಒಮ್ಮೆ ಮಾಡ್ಕೊಳ್ಳಿ, ಕುಡೀರಿ, ಟೇಸ್ಟ್ ನೋಡಿ, ಹಾಗೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.